Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹಿಂದೂ ಹಿಂದುತ್ವ ಬಿಟ್ರೆ BJP ಗೆ ಮತ್ತೊಂದು ಸಿದ್ಧಾಂತ ಇಲ್ಲ. ಹಿಂದೂ ಧರ್ಮದ ಹೆಸರಲ್ಲಿ, ಹಿಂದುತ್ವದ ಹೆಸರಲ್ಲಿ, ಧರ್ಮ ದೇವರುಗಳ ಹೆಸರಲ್ಲಿ, ಮಠ ಮಂದಿರಗಳ ಹೆಸರಲ್ಲಷ್ಟೇ BJP ರಾಜಕೀಯ ಮಾಡೋದು ನಮಗೆಲ್ಲ ಗೊತ್ತೇ ಇದೆ. BJP ಯ ರಾಜಕೀಯ ಅಜೆಂಡಾಗಳೇನು? ಅದೇ ಅಯೋಧ್ಯೆ, ರಾಮ ಮಂದಿರ, ಕಾಶಿ, ಮಥುರಾ, ಗೋಮಾತೆ ಎಲ್ಲವೂ ಕೋಮು ಆಧಾರಿತವಾದದ್ದು. ಅದು ಇಲ್ಲಿ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಟ್ಟಿದ್ದನ್ನು ನಾವು ನೋಡಿದ್ದೇವೆ. ಅವರ ರಾಜಕಾರಣಕ್ಕೆ ಈ ದೇಶದ ಶಾಂತಿ, ಸೌಹಾರ್ದತೆ, ಸಾಮರಸ್ಯವೇ ಹಾಳಾಗಿರುವುದು ಇತಿಹಾಸ. ಜೊತೆಗೆ ಅವರ ಹುಸಿ ರಾಷ್ಟ್ರೀಯವಾದ. ಹಿಂದೂ ಧರ್ಮವನ್ನ ಗುತ್ತಿಗೆಗೆ ಪಡೆದುಕೊಂಡವರಂತೆ BJP ಯವರು ವರ್ತನೆ ಮಾಡ್ತಾರೆ. BJP ಯಲ್ಲಿದ್ದರಷ್ಟೇ ಹಿಂದೂಗಳು, ಉಳಿದ ಪಕ್ಷದವರೆಲ್ಲರೂ ಹಿಂದೂ ವಿರೋಧಿಗಳು ಅಂತ BJP ಯವರು ಬಿಂಬಿಸ್ಕೊಳ್ತಾರೆ. ಇನ್ನು BJP ಮತ್ತು ಸಂಘ ಪರಿವಾರವನ್ನ ಯಾರಾದರೂ ಟೀಕೆ ಮಾಡಿದ್ರೆ, ವಿರೋಧ ಮಾಡಿದ್ರೆ ಅದನ್ನವರು ಹಿಂದೂ ಧರ್ಮದ ಟೀಕೆ ಎಂಬಂತೆ ಬಿಂಬಿಸ್ತಾರೆ. ಹಿಂದೂ ಧರ್ಮಕ್ಕೆ ಮಾಡುವ ವಿರೋಧ ಎಂಬಂತೆ ಅಪಪ್ರಚಾರ ಮಾಡ್ತಾರೆ. ಮೊನ್ನೆ ಲೋಕಸಭೆಯಲ್ಲಿ ಏನಾಯಿತು ಅಂತ ನೀವೇ ನೋಡಿದ್ರಲ್ಲ. Rahul Gandhi ಅವರು BJP ಯವರ ಹಿಂಸಾ ರಾಜಕೀಯವನ್ನ ಟೀಕೆ ಮಾಡಿದ್ದನ್ನ ಅಸ್ತ್ರವಾಗಿ ಬಳಸಿಕೊಂಡ BJP ಯವರು Rahul Gandhi ಹಿಂದೂ ಧರ್ಮವನ್ನ ತೆಗಳಿದ್ದಾರೆ ಅಂತ ಚಿತ್ರಿಸಿ ಇಡೀ ದೇಶದಲ್ಲಿ ಅಪಪ್ರಚಾರ ಮಾಡಿದ್ರು. ಅದಕ್ಕೂ ಮುನ್ನ ಲೋಕಸಭಾ ಚುನಾವಣೆಯಲ್ಲೂ BJP ಇದೇ ಅಸ್ತ್ರ ಬಳಸಿಕೊಳ್ತು. ಪ್ರಧಾನಿ ಮೋದಿ ಆದಿಯಾಗಿ ಎಲ್ಲ BJP ನಾಯಕರು ಹಿಂದೂ ಮುಸ್ಲಿಂ ಅಂತ ಮಾಡಿಯೇ ಪ್ರಚಾರ ಮಾಡಿದ್ರು. ರಾಮ ಮಂದಿರವನ್ನ ಇಟ್ಟುಕೊಂಡು ಪ್ರಚಾರ ಮಾಡಿದ್ರು. ಆದ್ರೆ ಏನಾಯಿತು? ದೇಶದ ಜನರು BJP ಯ ಈ ಅಪಪ್ರಚಾರಗಳಿಗೆ ಮನ್ನಣೆ ಕೊಡಲಿಲ್ಲ. ಯಾವ ಮಂದಿರವನ್ನ ಇವರು ರಾಜಕೀಯಕ್ಕೆ ಬಳಸಿಕೊಂಡ್ರು ಅದೇ ರಾಮ ಮಂದಿರ ಇರುವ ಅಯೋಧ್ಯೆಯಲ್ಲೇ BJP ಸೋತಿದೆ. ಅದರ ಬೆನ್ನಲ್ಲೇ ಹಿಂದೂಗಳ ಶ್ರದ್ಧಾ ಸ್ಥಳವಾದ ಬದರಿನಾಥದಲ್ಲೂ BJP ಸೋತಿದೆ. ಅಯೋಧ್ಯೆ ಮತ್ತು ಬದರಿನಾಥದ ಜನರು BJP ಗೆ ಸರಿಯಾದ ಬುದ್ಧಿ ಕಲಿಸಿದ್ದಾರೆ. BJP ಕೇವಲ ರಾಜಕೀಯ ಪಕ್ಷವೇ ಹೊರತು ಅದು ಹಿಂದೂಗಳ ಪಕ್ಷ ಅಲ್ಲ ಎಂಬ ಸಂದೇಶವನ್ನ ಈ ಅಯೋಧ್ಯೆ ಮತ್ತು ಬದರಿನಾಥ ಕೊಟ್ಟಿದೆ. ಹಿಂದೂ ಧರ್ಮ ಮತ್ತು ಮಂದಿರಗಳ ಹೆಸರಲ್ಲಿ ರಾಜಕೀಯ ಮಾಡಿದ BJP ಕಳೆದ ಲೋಕಸಭೆಯಲ್ಲಿ ಹಿನ್ನಡೆ ಅನುಭವಿಸಿತು. ಅದರ ಬೆನ್ನಲ್ಲೇ ಮೊನ್ನೆ ನಡೆದ ಏಳು ರಾಜ್ಯಗಳ ಹದಿಮೂರು ವಿಧಾನಸಭಾ ಕ್ಷೇತ್ರಗಳಲ್ಲೂ BJP ಮುಗ್ಗರಿಸಿ ಬಿದ್ದಿದೆ. ಹದಿಮೂರು ಕ್ಷೇತ್ರಗಳ ಪೈಕಿ ಇಂಡಿಯಾ ಒಕ್ಕೂಟ ಹತ್ತು ಸ್ಥಾನಗಳನ್ನ ಗೆದ್ರೆ BJP ಗೆದ್ದಿರೋದು ಕೇವಲ ಎರಡೇ ಎರಡು ಸೀಟು. ಅದರಲ್ಲೂ BJP ಆಡಳಿತ ಇರುವ ಉತ್ತರಾಖಂಡ ಬದ್ರಿನಾಥ ಕ್ಷೇತ್ರದಲ್ಲಿ BJP ಸೋತಿದೆ. ಅಲ್ಲಿ Congress ಗೆದ್ದಿದೆ. ಬದರಿನಾಥ ಕ್ಷೇತ್ರ ಹಿಂದೂಗಳ ಪಾಲಿಗೆ ಪವಿತ್ರವಾದ ಭೂಮಿ. ಅದನ್ನ ಹಿಂದೂಗಳು ಬ್ರಹ್ಮಾಂಡದ ಎಂಟನೇ ವೈಕುಂಠ ಎಂದು ನಂಬ್ತಾರೆ.
ಅಲ್ಲಿಗೆ ಒಮ್ಮೆ ಹೋಗ್ಲೇಬೇಕೆಂಬ ಕನಸು ಪ್ರತಿಯೊಬ್ಬ ಹಿಂದೂಗಳಲ್ಲಿ ಇದೆ. ಅಂತ ಹಿಂದೂಗಳ ನೆಲದಲ್ಲೇ ಹಿಂದೂಗಳ ಪಕ್ಷ ಎಂದು ಹೇಳಿಕೊಳ್ಳುವ BJP ಸೋಲುತ್ತೆ ಎಂದಾದರೆ ಅಲ್ಲಿ ದೇಶಕ್ಕೆ ಒಂದು ಸ್ಪಷ್ಟ ಸಂದೇಶ ಇದೆ ಎಂದರ್ಥ. ಹೇಗೆ ಅಯೋಧ್ಯೆ ದೇಶಕ್ಕೆ ಸಂದೇಶ ಕೊಟ್ಟಿತ್ತೋ ಅದೇ ರೀತಿ ಬದರಿನಾಥ ಕೂಡ ಸಂದೇಶ ಕೊಟ್ಟಿದೆ. ಇದೇ ಬದರಿನಾಥಕ್ಕೆ ಮೋದಿಯವರು ಹೋಗಿ ಬಂದಿದ್ರು, ಒಂದಷ್ಟು ಕ್ಯಾಮರಾ ಫೋರ್ಸ್ ಕೊಟ್ಟಿದ್ರು. ಇದೇ ಕ್ಷೇತ್ರಕ್ಕೆ Rahul Gandhi ಅವರು ಹೋದಾಗ ಅವರನ್ನ ತಡೆಯುವ ಪ್ರಯತ್ನಗಳು ನಡೆದಿತ್ತು. ಜೊತೆಗೆ Rahul Gandhi ಯ ಭೇಟಿಯನ್ನ ಟೀಕೆ ಮಾಡಲಾಗಿತ್ತು. BJP ಯವರು ವಿರೋಧ ಕೂಡ ಮಾಡಿದ್ರು. ಆದರೆ ಬದರಿನಾಥದ ಜನರು BJP ಯ ಹುಸಿ ಧರ್ಮ ಪ್ರೇಮವನ್ನ, ಬೊಗಳೆ ಪ್ರೀತಿಯನ್ನ ಸ್ಪಷ್ಟವಾಗಿ ತಿರಸ್ಕರಿಸಿದ್ದಾರೆ. BJP ಯ ಹಿಂದೂ ಪ್ರೀತಿ ಕೇವಲ ಬೋಗಸ್, ಅದನ್ನ ನಂಬಬೇಡಿ ಎಂಬ ಸಂದೇಶವನ್ನ ಅಯೋಧ್ಯೆ ಮತ್ತು ಬದರಿನಾಥ ನಮಗೆ ಕೊಟ್ಟಿದೆ. ಧರ್ಮದ ಹೆಸರಲ್ಲಿ ನಡೆಯುವ ರಾಜಕೀಯವನ್ನ ತಿರಸ್ಕಾರ ಮಾಡಬೇಕೆಂಬ ಪಾಠವನ್ನ ಅಯೋಧ್ಯೆ ಮತ್ತು ಬದರಿನಾಥ ಮಾಡಿದೆ. ಧರ್ಮದ ಹೆಸರಲ್ಲಿ ಅಧಿಕಾರ ಪಡೆದು ಜನವಿರೋಧಿ ಮತ್ತು ಧರ್ಮ ವಿರೋಧಿ ಕೆಲಸ ಮಾಡುವವರನ್ನ ಸೋಲಿಸಿ ಮನೆಗೆ ಕಳಿಸಬೇಕೆಂಬ ತೀರ್ಪನ್ನ ಅಯೋಧ್ಯೆ ಮತ್ತು ಬದರಿನಾಥ ಕೊಟ್ಟಿದೆ. ಹಾಗೆ ಧರ್ಮ ಸಂಘರ್ಷ ಮಾಡುವವರು, ಹಿಂಸೆ ಮಾಡುವವರು, ಅಶಾಂತಿ ಮೂಡಿಸುವವರನ್ನ ತಿರಸ್ಕರಿಸಲು ಅಯೋಧ್ಯೆ ಮತ್ತು ಬದರಿನಾಥ ನಮಗೆ ಪಾಠ ಹೇಳಿಕೊಟ್ಟಿದೆ. ರಾಜಕೀಯದಲ್ಲಿ ಧರ್ಮ ಇರಬೇಕು, ಆದರೆ ಧರ್ಮದಲ್ಲಿ ರಾಜಕೀಯ ಮಾಡಬಾರ್ದು ಎಂಬ ಸಂದೇಶವನ್ನ ಕೊಟ್ಟಿದೆ. BJP ಹಿಂದೂಗಳ ಪಕ್ಷವಲ್ಲ ಎಂಬ ಸಂದೇಶವನ್ನು ಎರಡೂ ಕ್ಷೇತ್ರಗಳು ತಿಳಿಸ್ಕೊಟ್ಟಿದೆ. ಉಳಿದ ಪಕ್ಷಗಳು ಹಿಂದೂ ವಿರೋಧಿಗಳಲ್ಲ ಅನ್ನೋದನ್ನ ಎರಡೂ ಕ್ಷೇತ್ರಗಳು ಎತ್ತಿ ತೋರಿಸಿದೆ. ಹಾಗೆ ಈ ದೇಶ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಅಡಿಯಲ್ಲೇ ಮುಂದೆ ಸಾಗಬೇಕೆಂಬ ತೀರ್ಪನ್ನ ಅಯೋಧ್ಯೆ ಮತ್ತು ಬದರಿನಾಥ ಕೊಟ್ಟಿದೆ. ಇದು BJP ಮತ್ತು ಸಂಘ ಪರಿವಾರಕ್ಕೆ ಪಾಠ ಆಗ್ಬೇಕು. ಅಯೋಧ್ಯೆ ಮತ್ತು ಬದರಿನಾಥದ ಫಲಿತಾಂಶದಿಂದ BJP ಪಾಠ ಕಲಿಯದಿದ್ರೆ ಅವರು ಇನ್ನಷ್ಟು ಅವನತಿ ಕಾಣ್ತಾರೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.